M P Tejasvi Surya ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅದ್ಭುತವಾದಂತಹ ಜೋಡಿ ಅಂತಾನೆ ಹೇಳ್ಬೋದು. ಇವರ ಹೆಸರು ಶಿವಶ್ರೀ ಸ್ಕಂದ ಅಂತ. ಮೂಲತಃ ತಮಿಳುನಾಡಿನವರು. ಅದ್ಭುತವಾದಂತಹ ಗಾಯಕಿ, ಸಾಕಷ್ಟು ಶೋಸ್ ಗಳನ್ನ ನೀಡ್ತಾ ಇರ್ತಾರೆ. ಸಂಗೀತದಲ್ಲಿ ಇವರ ಒಂದು ಹೆಸರು ಮತ್ತೆ ಸಾಧನೆ ಅಪಾರವಾಗಿದೆ. ತುಂಬಾ ಜನರಿಗೆ ಇವರು ಅಂದ್ರೆ ಹೆಚ್ಚಿನ ಪರಿಚಯ. ಅಷ್ಟು ಚೆನ್ನಾಗಿ ಹಾಡನ್ನ ಹಾಡ್ತಾರೆ. ಎಲ್ಲರಿಗೂ ಕೂಡ ಗೊತ್ತಿದೆ ಇವರು ಅಂದ್ರೆ ತುಂಬಾನೇ ಫೇಮಸ್ ತಮಿಳುನಾಡಿನಲ್ಲಿ. ಸಾಕಷ್ಟು ರೀತಿಯಲ್ಲಿ ಕಾರ್ಯಕ್ರಮಗಳಿಗೆ ಕೊಡೋಕೆಲ್ಲ ಹೋಗ್ತಾ ಇರ್ತಾರೆ. ಇನ್ನು M P Tejasvi Surya ಅವ್ರಿಗೆ ಗೊತ್ತಿದೆ, ಆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ವ್ಯಕ್ತಿತ್ವ ಉಳ್ಳಂತವ್ರು, ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊ ಬಂದಿದ್ದಾರೆ ಇಲ್ಲಿಯ ತನಕ. ಬೆಂಗಳೂರಿನಲ್ಲಿ ಒಂದು ಒಳ್ಳೆ ಹೆಸರಿದೆ. Bjp ಯಲ್ಲಿ ನರೇಂದ್ರ ಮೋದಿ ಅವರಿಗೂ ಕೂಡ ಬಹಳಷ್ಟು ಇಷ್ಟ M P Tejasvi Surya ಅಂದ್ರೆ. ಬೆಂಗಳೂರಿಗೆ ಮೋದಿಜಿ ಬಂದ್ರೆ ತೇಜಸ್ವಿ ಅವರನ್ನ ಮೀಟ್ ಆಗಿ ಆಗ್ತಾರೆ. ಸೊ ಆ ರೀತಿಯ ಒಂದು ಒಡನಾಟ ಬಾಂಧವ್ಯ. ಈ ಒಂದು ಮದುವೆಯ ಕಾರ್ಯಕ್ರಮಕ್ಕೆ ಮೋದಿ ಅವರನ್ನು ಕೂಡ ಇನ್ವೈಟ್ ಮಾಡ್ತಾರೆ Tejasvi surya. ಬಟ್ ಬಹಳಷ್ಟು ಪ್ರೋಟೋಕಾಲ್ಸ್ ಇರುವಂತಹ ಕಾರಣ ಅವ್ರು ಬರುವುದು ಸ್ವಲ್ಪ ಕಷ್ಟ ಆಗುತ್ತೆ. ಮದುವೆ ಮಾರ್ಚ್ ತಿಂಗಳಿನಲ್ಲಿ ನಡೆಯಲಿದೆ. ಮಾರ್ಚ್ ಮೊದಲ ವಾರದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲ್ ಕಾಲಿಡ್ತಾ ಇದ್ದಾರೆ M P Tejasvi Surya ಅವರು. ಇಲ್ಲಿ ರಾಜಕೀಯ ಕ್ಷೇತ್ರದವರು ಕೂಡ ಬರ್ತಾರೆ, ಗಣ್ಯಾತಿ ವ್ಯಕ್ತಿಗಳು, ಕೆಲವೊಂದಿಷ್ಟು ಸಿನಿಮಾ ನಟ ನಟಿಯರು ಕೂಡ ಬಂದು ನವಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ನಿಮ್ಗೂ ಕೂಡ ಇಷ್ಟನ M P Tejasvi Surya ಅವರು? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಜೋಡಿ ಆಗಿದೆ, ತಪ್ಪದೆ ಕಮೆಂಟ್ ಮಾಡಿ.